So chicken cheese fry ready ಆಗಿದೆ ಮಾಡಿರೋದು. ಸೊ ನೋಡಿ, ಇಷ್ಟು ಮಾಡಿದ್ದೀನಿ. ಈಗ ಸದ್ ಕೂಡ ಹಾಕಿದ್ದೀನಿ ಒಳಗಡೆ. ಬಿಸಿ ಇದೆ. ಫಸ್ಟ್ ಆಫ್ ಆಲ್ ನಂಗೆ ಬಿಸಿ ಅಂದರೆ ಇಷ್ಟ ಆಗಲ್ಲ. ನೋಡ್ತಾ ಇರ್ಬೋದು ಹೇಗೆ ಬರ್ತಾ ಇದೆ. Hi all, welcome back to Nishmitha Furtado YouTube channel. Yes, ಇವತ್ತು ನಾನು ಚಿಕನ್ ಚೀಸ್ ಫ್ರೈನ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಕೊಂಡು. Let's start. ನಾನು ಇಲ್ಲಿ ಚಿಕನ್ನ ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀನಿ ಅನ್ಕೊಂತೀನಿ. ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ, ಬೋನ್ಲೆಸ್ ಚಿಕನ್ನು. ಸೊ ಇದನ್ನ ನಾನು ಮಿಕ್ಸಿಗೆ ಹಾಕೋಬೇಕು. ಇದ್ರ ಜೊತೆ ಮಿಕ್ಸಿಗೆ ಹಾಕೊಳ್ಳಿಕ್ಕೋಸ್ಕರ ಅದನ್ನೆಲ್ಲ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಒಂದು ಒನ್ ಇಂಚಷ್ಟು ಶುಂಠಿ, ಚಿಲ್ಲಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ತಕೊಳ್ಳಿ. ಸೊ ಇದನ್ನ ಮಿಕ್ಸಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕನ್ ಹಾಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದೆರಡು ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದೆರಡು ಬೆಳ್ಳುಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋಣ ರುಚಿಗೆ ಸ್ವಲ್ಪ ಸ್ವಲ್ಪ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗಲ್ಲ. ಕಷ್ಟ ಅನ್ನೋದಕ್ಕಿಂತ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡು ಬರ್ತೀನಿ, ಓಕೆ? ಸೊ ಈ ಥರ ಇದು ನಾನು ಒಂದು ಕಡೆ ಶಿಫ್ಟ್ ಮಾಡ್ಕೊತೀನಿ. ಸೊ ಹಾಗೆ ಉಳಿದಿರೋದು ಕೂಡ ಫ್ರೈ ಮಾಡ್ಕೊಳ್ಳೋಣ. ಚಿಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ, ಖಾರ ಆಗುತ್ತೆ ಅನ್ಕೊತೀನಿ. ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ ತಿಂತಾರೆ, ಜಾಸ್ತಿ ಖಾರ ತಿನ್ನಲ್ಲ. ಹಾಗಾಗಿ ಇದಕ್ಕೂ ಸ್ವಲ್ಪ ಉಪ್ಪು ಹಾಕೊಂಡು ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬರ್ತೀನಿ. ಸೊ ಇದನ್ನ ಮಿಕ್ಸ್ ಮಾಡಲಿಕ್ಕೆ ಇದನ್ನ ಎಲ್ಲ ಮೂರು ಟ್ರಿಪ್ ಮಾಡಿದ್ನಲ್ಲ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಕೈಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ ಎಣ್ಣೆನ ಹಾಕೊಂಡು. ಸೊ ನಾನಿಲ್ಲಿ ಎರಡರಿಂದ ಮೂರು ಬ್ರೆಡ್ನ ತಗೊಂಡಿದ್ದೀನಿ. ಬ್ರೆಡ್ನ ಪೌಡರ್ ಮಾಡ್ಕೊತೀನಿ, ಬ್ರೆಡ್ ಗ್ರಾಮ್ಸ್ ಮಾಡ್ಕೋಬೇಕು. ಸೊ ಹಾಗಾಗಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ಈ ಥರ ಬ್ರೆಡ್ನ ಪೌಡರ್ ಮಾಡಿಕೊಂಡು ಬ್ರೆಡ್ ಗ್ರಾಮ್ಸ್ನ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಎಗ್ನ ಇದು ಮಿಕ್ಸ್ ಮಾಡಿಕೊಂಡು ಇದು ಮಾಡಿ ಇಟ್ಕೊಂಡಿದ್ದೀನಿ, ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಎಗ್ನ ಟೂ ಎಗ್ ತಗೊಂಡಿದ್ದೀನಿ.
ಮೇಯ್ನಾಗಿ ಚೀಸ್ ಬೇಕಲ್ವಾ, ಸೊ ಚೀಸ್ ಚಿಕನ್ ಫ್ರೈ ಆಗಿರೋದ್ರಿಂದ ಚೀಸ್ ಮೇಯ್ನಾಗಿ ಬೇಕು. ಸೊ ಹಾಗಾಗಿ ಚೀಸ್ನ ತಗೊಂಡಿದ್ದೀನಿ. ಸೊ ಇದನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಇದು ಚೀಸ್ ತುಂಬ ದೊಡ್ಡದಾಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ಉದ್ದ ಮಾಡಿ ಕಟ್ ಮಾಡ್ಕೊತೀನಿ. ಎರಡು ಪೀಸ್ ಇಲ್ಲ ಅಂದರೆ ಮೂರು ಪೀಸ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಒಂದು ಚೀಸಲ್ಲಿ ನಾನು ತ್ರೀ ತ್ರೀ ಪೀಸಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನ ಹೇಗೆ ಫಿಲ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದು ಅಂಟ್ಕೊಳ್ಳುತ್ತೆ ಚಿಕನು, ಹಾಗಾಗಿ ಸ್ವಲ್ಪ ಆಯಿಲ್ನ ಹಚ್ಕೊಂಡು ನಿಮಗೆ ಎಷ್ಟು ಚಿಕ್ಕದು ಬೇಕು, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಇದನ್ನು ಹೀಗೆ ಮಾಡಿ ಇದ್ರ ಒಳಗಡೆ ಇದನ್ನು ಹಾಕಿ ಕ್ಲೋಸ್ ಮಾಡ್ಕೊಳ್ಳೋಣ. ಈ ಥರ ಕ್ಲೋಸ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಎಗ್ ಇದೆ ಅಲ್ವಾ, ಎಗ್ ಇದು ಮಾಡಿರೋದು ಇದಕ್ಕೆ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಈ ಬ್ರೆಡ್ ಗ್ರಾಮ್ಸ್ ಒಳಗಡೆ ಇದನ್ನು ಮಾಡಿ ಇದನ್ನು ಈ ಥರ ಸೈಡಿಗೆ ಹಾಗೆ ಎಲ್ಲ ಕೂಡ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕು, ನೀವು ಎಷ್ಟು ತಿಂತೀರಾ ಅಷ್ಟು. ಇದು ಬೇಗ ಬೇಯುತ್ತೆ, ಯಾಕಂದರೆ ಚಿಕನ್ನ ನಾವು ಮಿಕ್ಸಿಯಲ್ಲಿ ಹಾಕೊಂಡಿದ್ದೀವಲ್ವಾ, ಸೊ ಹಾಗಾಗಿ ಬೇಗ ಬೇಯುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನ ಫ್ರೈ ಮಾಡ್ಕೊತೀನಿ. ಓಕೆ, ಎಣ್ಣೆ ಹಾಕ್ಕೊಂಡಿದ್ದೀನಿ ಆಲ್ರೆಡಿ ನಾನು, ಎಣ್ಣೆ ಬಿಸಿಯಾಗಿದೆ. ಸೊ ನಾನೀಗ ಇದಕ್ಕೇ ಒಂದೊಂದೊಂದಾಗಿ ಬಿಡ್ತೀನಿ. ಸೊ ಫ್ರೈ ಆಗಲಿ, ಇನ್ನೊಂದೆರಡು ಮಾಡ್ಬೋದಿತ್ತು, ಬಟ್ ಇದಿಷ್ಟು ಫಸ್ಟ್ ಮುಗೀಲಿ ಅಂತ ಹೇಳ್ಕೊಂಡು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹಾಗೆ ನಿಧಾನ ತಿರ್ಸ್ಕೊತೀನಿ, ತುಂಬ ಬ್ಲ್ಯಾಕ್ ಕೂಡ ಆಗಬಾರ್ದು. ಸ್ವಲ್ಪ ಗೊತ್ತಿಲ್ಲದೆ ಇದು ಬೆಂಕಿನ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟೆ, ಸ್ವಲ್ಪ ಕರೆಕ್ಟ್ ಹೋಗಿದೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಎಣ್ಣೆ ಬಿಸಿಯಾಗಿತ್ತಲ್ವ ಮುಂಚೆನೆ, ಹಾಗಾಗಿ ಸ್ವಲ್ಪ ಕರಟಿ ಹೋಗಿದೆ.
ಇರ್ಬೋದು. ಹಾಗೆ ಎಲ್ಲನ ಫ್ರೈ ಮಾಡ್ಕೋಬೇಕು. ನಿಧಾನ ಒಂದೊಂದೇ ಒಂದೊಂದೇ ಸೈಡ್ ಇದು ಮಾಡಿಕೊಂಡು ಫ್ರೈ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. So chicken cheese fry ready ಆಗಿದೆ ಮಾಡಿರೋದು. ಸೊ ನೋಡಿ ಇಷ್ಟು ಮಾಡಿದ್ದೀನಿ ಈಗ ಸದ್ಯಕ್ಕೆ, ಚೆನ್ನಾಗಾಗಿದೆ. ಸೊ ಹಾಗೆ ಟೇಸ್ಟ್ ನೋಡೋಣ ಹೇಗಾಗಿದೆ ಅಂತ ಹೇಳ್ಕೊಂಡು. ಚೀಸ್ ಕೂಡ ಹಾಕಿದ್ದೀನಿ ಒಳಗಡೆ, ಬಿಸಿ ಇದೆ. ಫಸ್ಟ್ ಆಫ್ ಆಲ್ ನಂಗೆ ಬಿಸಿ ಅಂದರೆ ಇಷ್ಟ ಆಗಲ್ಲ. ನೋಡ್ತಾ ಇರ್ಬೋದು ಹೇಗೆ ಬರ್ತಾ ಇದೆ. ತಗೊಂಡು ಸೊ ಟೇಸ್ಟ್ ಮಾಡ್ತೀನಿ. ನನಗೆ ಬಿಸಿ ಅಷ್ಟೊಂದು ಇಷ್ಟ ಆಗಲ್ಲ. ಬಿಸಿ, ವಾವ್, ನಿಜವಾಗ್ಲೂ ಬಿಸಿ ಕಿವಿ ಎಲ್ಲ ಉರಿತಾ ಇದೆ. ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ, ನಿಜವಾಗ್ಲೂ ಹೇಳ್ತೀನಿ, ಲಿಟ್ರಲಿ ತುಂಬಾನೇ ಚೆನ್ನಾಗಾಗಿದೆ. Not drama, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜ ನಿಜ. ನೋಡಿ ಈ ಚೀಸ್ ಕೂಡ ಇಲ್ಲಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಏನ್ ಟೇಸ್ಟಿ ಆಗಿದೆ ಅಂತ ಅಂದ್ರೆ, ಹ್ಮ್ ವಾವ್. ಇವತ್ತು ನೈಟ್ ಊಟ ಇದೆ ಸಾಕು ಅನ್ಸಿದೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಸೊ ಪ್ಲೀಸ್ ಈ ಚಿಕನ್ ಬಾಯಲ್ಲಿ ಅದೇ ತರ ಚೀಸ್ ಹಾಗೆ ಸಿಗ್ತಾ ಇದೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಾಗಿದೆ. ಪ್ಲೀಸ್ ನೀವು ಕೂಡ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ. ಚಿಕನ್ ಚೀಸ್ ಫ್ರೈನ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳ್ಕೊಂಡು ಕಮೆಂಟ್ಸ್ ಕೂಡ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 ಆದಷ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.